ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಅಣ್ಣ, ಪೋಲೋ ಒಂದು ಗಾಡಿ ಕಳ್ಸ್ಕೊಡಿದ್ರೆ ವೋಲ್ಸ್ ವ್ಯಾಗನ್.
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಅದು 12 ಸರ್, 2012, 10ನೇ ತಿಂಗಳು.
2012, 10 ತಿಂಗಳ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾಲ್ಕು ಜನ ಆಗಿದ್ದಾರೆ.
ನಾಲ್ಕು ಓನರ್ ಆಗಿದ್ದಾರಾ?
ಹಾಂ.
ಗಾಡಿದ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್. FC ಇನ್ನೂ 2027ರ ಗಂಟ ಐತೆ. ಇನ್ಸೂರೆನ್ಸ್ ಇನ್ನೂ 3 ತಿಂಗಳು ಐತೆ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಏನಿಲ್ಲ sir. First party insurance.
First party insurance ಇದೆಯಾ?
ಹಾಂ, ಬಂಪರ್ ಟು ಬಂಪರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿದು?
ರನ್ನಿಂಗ್ ಸರ್ ಒಂದು ಅದು ಗೊತ್ತಾಗಿಲ್ಲ ಸರ್, ನೋಡಿಲ್ಲ ಅಷ್ಟೊಂದು.
ಹೌದಾ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಗುಡ್ ಕಂಡೀಷನಲ್ಲಿ, ಯಾವುದು ಗ್ಯಾರೇಜಲ್ಲಿ ತೋರಿಸ್ಬಿಟ್ಟು ಒಯ್ಬೋದು ಸರ್ ಅವ್ರು ಏನು.
ಟೈರ್ಗಳು?
ಟೈರ್ 80% ಇದಾವೆ, ನಾಲ್ಕು ಸ್ಟೆಪ್ನಿ ಐತೆ. ಹಾಂ, ಗಾಡಿ ಗುಡ್ ಕಂಡೀಷನ್.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫ್ಯೂಚರಲ್ಲಿ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಐತೆ. ಆಂಪ್ಲಿಫೈರ್ ಐತೆ ಸರ್ ಒಳಗಡೆ.
Power window, power steering, AC system ಇದೆಯಾ?
ಹಾಂ, AC ಐತೆ, AC ಆನಲ್ಲಿ ಐತೆ.
ಹೌದಾ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
Power window. 22, 20 ಕೊಡುತ್ತೆ. ಹೈವೇಲಿ ಆದರೆ 20 ಕೊಡುತ್ತೆ. ಹಾಂ.
ಡೀಸೆಲ್ ಇದು?
ಹಾಂ, ಡೀಸೆಲ್ ಡೀಸೆಲ್.
ಇದು ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ, ಏನಿಲ್ಲ, ಆಕ್ಸಿಡೆಂಟ್ ಐತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ವಿಜಯಪುರ ಸರ್, ಬಿಜಾಪುರ.
ಬಿಜಾಪುರ ಜಿಲ್ಲೆ?
ಇದು ಹಾಂ, ಪಕ್ಕದಲ್ಲಿ ಹಳ್ಳಿ ಐತೆ, ಮನಗೂಳಿ ಅಂತ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 2.80 ಹೇಳ್ತೀವಿ ಸರ್.
2.80 ಹೇಳ್ತಿದ್ದೀರಾ?
ಹಾಂ, ಒಂದು ನಿಮ್ಮ ಚಾನಲಿಂದ ಬಂದರೆ ಒಂದು ಏನಾದರೂ ಒಂದು 10,000, ಒಂದು 5,000 ಹೆಚ್ಚು ಕಡಿಮೆ ಆಗ್ಬೋದು.
ಒಂದು 2.70ಕ್ಕೆ ಮಾಡ್ಕೊಡ್ತೀರಾ?
ಹಾಂ, 2.70ಕ್ಕೆ.
ನಮ್ಮ ಕಡೆಯಿಂದ ಬಂದ್ರೆ?
ಗಾಡಿ ಮಾತ್ರ ಫುಲ್ ಟಾಪ್ ಎಂಡ್, ಹಾಂ, ಟಾಪ್ ಎಂಡ್ ಮಾಡಲ್ ಐತೆ ಸರ್.
ಹೌದಾ?
ಕಂಡೀಷನ್ ಐತೆ, ಗುಡ್ ಕಂಡೀಷನ್ ಪೂರಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಒಂದು 2.70ಕ್ಕೆ ಮಾಡ್ಕೊಡಿ ಅಣ್ಣ.
Okay okay.
Thank you.
Thank you.